ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ದೀಪಕ್ ಮಾತಾಡ್ತಾ ಇದ್ದೀನಿ. ಇವತ್ತು ಕಾರಣ ಹೇಳದೆ ಅನ್ನೋ ಒಂದು ಆಲ್ಬಮ್ ಸಾಂಗ್ ನೋಡಿದೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ ನಮ್ಮ ವಿಶ್ವ.
ಕಾರಣ ಹೇಳದೆ ನನ್ನ ನೀನು ತೊರೆದಿರುವೆ, ನನ್ನ ಹೃದಯ ಒಡೆದಿರುವೆ, ಕೈಗೆ ಸಿಗದೆ ಎಲ್ಲಿಗೆ ಹೋಗಿರುವೆ, ಹೇಳು ನೀ ಮನವೇ. ತನ್ನ ಪ್ರೀತಿಯ ಒಳಗೆ ಜಗವ ಮರೆಸಿ, ಮೋಸದ ಪ್ರೀತಿಯಲ್ಲಿ ತೇಲಿಸಿ ಮುಳುಗಿಸಿ, ಮರಳಿ ಬರದೆ ಬರದೆ ಹೋದಳು ನನ್ನ ಮನದ ರೂಪಸಿ.
ವಿಶ್ವ ಇದಕ್ಕೆ ಮುಂಚೆ ಒಂದು ಸಿನಿಮಾ ಮಾಡಿ ನಾರ್ತ್ ಸೈಡಲ್ಲಿ ರಿಲೀಸ್ ಮಾಡಿ ತುಂಬ ಶ್ರಮಜೀವಿ, ತಾನೇ ಡೈರೆಕ್ಷನ್ ಮಾಡಿ ತಾನೇ ಪ್ರೊಡಕ್ಷನ್ ಮಾಡಿ ಕಷ್ಟ ಬಿದ್ದು ಆ ಸಿನಿಮಾ ಸಕ್ಸಸ್ಸು ಮಾಡ್ಕೊಂಡಿದ್ರು. ಈಗ ಮತ್ತೆ ಲವರ್ ಬಾಯ್ ಆಗಿ ಮತ್ತೆ ಕಾರಣ ಹೇಳದೆ ಅಂತ ಒಂದು ಸಾಂಗಲ್ಲಿ ಕಾಣಿಸ್ಕೊಂಡಿದ್ದಾರೆ. ಇಡೀ ತಂಡ ತುಂಬ ಚೆನ್ನಾಗಿ ಮಾಡಿದೆ. ನಮ್ಮ ಸಹಕಾರ ಸದಾ ಇದ್ದೇ ಇದ್ದೇ ಇರುತ್ತೆ. ಕನ್ನಡಿಗರು ದಯವಿಟ್ಟು ನೋಡಬೇಕು ಹೊಸಬ್ರನ್ನ ಹೇಗೆ ಮಾಡಿದ್ದಾರೆ ಅಂತ ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ. ಯಾಕಂದರೆ ಹೊಸಬ್ರು ಏನು ಮಾಡ್ತಿದ್ದಾರೆ ಏನು ಮಾಡ್ತಿಲ್ಲ ಅನ್ನೋದು ನಮಗೂ ಗೊತ್ತಾಗುತ್ತೆ. ಸೊ ನನಗೇನೋ ಚೆನ್ನಾಗಿದೆ ಅನ್ನಿಸ್ತು, ನೋಡಿ ಆನಂದಿಸಿ. ಕಾರಣ ಹೇಳದೆ ಒಂದು beautiful love track with album picturisation. Good luck Vishwa.